ಬೆಂಗಳೂರಿನಲ್ಲಿ ಪಾಗಲ್ ಪ್ರೇಮಿಯಿಂದ ಯುವತಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೆಂಗಳೂರಿನ ಮಂತ್ರಿ ಮಾಲ್ ಬಳಿ ನಡೆದಿದ್ದಂತ ಘಟನೆ ಏನಿದೆ, ಮೃತ ಯುವತಿ ಯಾಮಿನಿ ತಾಯಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆರೋಪಿ ವಿರುದ್ಧ ನಾವು ದೂರು ಕೊಟ್ಟಿದ್ರೂ ಅನಾಹುತ ಆಗಿದೆ, ನಾವು ಒಳ್ಳೆಯವನು ಅಂತ ತಿಳ್ಕೊಂಡಿದ್ವಿ, ಹೀಗಾಗೋಯ್ತು, ಯಾರ ಮಕ್ಕಳಿಗೂ ಕೂಡ ಈ ತರ ಪರಿಸ್ಥಿತಿ ಬರಬಾರ್ದು, ಈ ತರ ಆಗ್ಬಾರ್ದು ಅಂತ ಯಾಮಿನಿ ತಾಯಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆರೋಪಿ ವಿರುದ್ಧ ನಾವು ದೂರನ್ನ ಕೊಟ್ಟಿದ್ವಿ, ಹಂಗಿದ್ರೂ ಕೂಡ ಇಂಥ ಅನಾಹುತ ಆಗಿದೆ, ನಾವು ಆತನನ್ನ ಒಳ್ಳೆಯವನು ಅಂತಾನೆ ತಿಳ್ಕೊಂಡಿದ್ವಿ, ಹೀಗಾಗಿ ಹೋಗಿದೆ, ಯಾರ ಮಕ್ಕಳಿಗೂ ಕೂಡ ಈ ಥರ ಆಗ್ಬಾರ್ದು ಅಂತ ಮೃತ ಯಾಮಿನಿ ತಾಯಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಾಗಲ್ ಪ್ರೇಮಿಯಿಂದ ಯುವತಿಯ ಹತ್ಯೆ ಏನ್ ನಡೆದಿತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗ್ತಿರುವಂತಹ ಅಪ್ಡೇಟ್ ಇದು. ನಿನ್ನೆ ಬೆಂಗಳೂರಿನ ಮಂತ್ರಿ ಮಾಲ್ ಬಳಿ ನಡೆದಿದ್ದಂಥ ಹತ್ಯೆ ಇದಾಗಿತ್ತು. ಯಾಮಿನಿಯ ತಾಯಿ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ರೀತಿ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ಆತನನ್ನ ತುಂಬಾ ಒಳ್ಳೆಯವನು ಅಂತಾನೆ ನಾವು ಅನ್ಕೊಂಡಿದ್ವಿ, ಆದ್ರೆ ನೋಡಿ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ದೊಡ್ಡ ಅನಾಹುತನೇ ನಡೆದು ಹೋಗಿದೆ ಅಂತ ಮಗಳನ್ನ ಕಳ್ಕೊಂಡಿರುವಂತ ತಾಯಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಕೊಟ್ಟಿದ್ವಿ. ಅವನು ಹಿಂದೆ ಹಿಂದೆ ಬರ್ತಾ ಇದ್ದಾನೆ, ನಾನು ಲವ್ ಮಾಡು ಮಾಡು ಅಂತ. ನಮ್ಮ ಮಗಳಿಗೆ ಇಷ್ಟ ಇಲ್ಲ ಸರ್, ಟಾರ್ಚರ್ ಕೊಡ್ತಾ ಇದ್ದ ಅವನು. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ ಬೇಡ ಅಂತ. ಆಮೇಲೆ ಅವ್ರ ತಂದೆ ತಾಯಿಗೂ ಹೇಳಿದ್ವಿ ಸರ್, ಬರಲ್ಲ ಇದಕ್ಕೆ ಮೇಲೆ ಅಂತ ಸೈನ್ ಇಸ್ಕೊಂಡ್ರು ಸರ್. ನಾವು ಬಿಟ್ಬಿಟ್ವಿ ಸರ್ ಸೈಲೆಂಟಾಗಿ, ಇನ್ನೂ ಯಾರು ಬರಲ್ಲ ನಿಮ್ಮ ತಂಟೆಗೆ ಅಂತ ಹೇಳಿದ್ರು. ಈಗ ಅವನು ಈ ಥರ ಮಾಡಿಬಿಟ್ಟಿದ್ದಾನೆ ಸರ್. ಅವನು ಅವನ್ನ ಬಿಡಬಾರ್ದು ಸರ್, ಎನ್ಕೌಂಟ್ರ್ ಮಾಡಬೇಕು. ಹೌದು ಸರ್, ನಮ್ಮ ತ ನಾವು ಒಳ್ಳೆಯವನಂತ ತಿಳ್ಕೊಂಡಿದ್ದೆ ಸರ್, ಇಂಥವನಂತ ತಿಳ್ ಲವ್ ಮಾಡೋರೆಲ್ಲ ಕೆಟ್ಟವ್ರು ಅಂತ ತಿಳ್ಕೊಳ್ಬೋದಾ ಸರ್ ನಾನು? ಹೇಳಿ.
ಅಮ್ಮ, ಇಂಥವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತೀರಮ್ಮ?
ಎನ್ಕೌಂಟ್ರ್ ಮಾಡಬೇಕು, ಅವನು ಇರಬಾರ್ದು. ನನ್ನ ಮಗಳು ಹೋದ್ಲು, ನನ್ನ ಮಗಳನ್ನ ಮಾಡಿರೋವನು ಅವನು ಪ್ರಾಂತ ಇರಬಾರ್ದು. ಎನ್ಕೌಂಟ್ರ್ ಮಾಡಬೇಕು, ಎನ್ಕೌಂಟ್ರ್ ಮಾಡ್ಬೇಕು ಅವನ್ನ. ಯಾರು ಹೆಣ್ಮಕ್ಳನ್ನ ಈ ಥರ ಆಗ್ಬಾರ್ದು. ಅವನು ಎನ್ಕೌಂಟ್ರ್ ಮಾಡಿದ್ರೇನೆ ಇನ್ನೊಬ್ರಿಗೆ ಬುದ್ಧಿ ಬರುತ್ತೆ, ಇನ್ನೊಬ್ರಿಗೆ ಬುದ್ಧಿ. ಅಯ್ಯೋ, ಇವಾಗ ಒಂದು ಹೋದ ವರ್ಷ ಆವಾಗಲೇ ಬಿಟ್ಬಿಟ್ಟ, ನನ್ನ ಯಾರು ಇದು ಮಾಡ್ತಾ ಇಲ್ಲ. ಇವಾಗ ನಮ್ಮನ್ನ ನಂಬಿಸ್ಬಿಟ್ಟು ಅವನು ನಮ್ಮ ಕಡೆಗೆ ಬರ್ತಾ ಇಲ್ಲ ಅಂತ ತಿಳ್ಕೊಂಡೆ ನಾನು. ನೋಡಿದ್ರೆ ಈ ಥರ ಮಾಡಿಬಿಟ್ಟ ನಮ್ಮ ಮಗ. ನಮ್ಮ ಮಗಳು ಇಲ್ಲ ಇಲ್ಲ ಇಲ್ವಲ್ಲ ಹೇಳಿದ್ರೆ ಯಪ್ಪ ಓದೋದು ನಿಲ್ಲಿಸ್ಬಿಡ್ತಾರಂತ ಭಯನೋ ಏನೋ ಅಂತ ಗೊತ್ತಿಲ್ಲಪ್ಪ ನನಗೆ. ಟಾರ್ಚರ್ ಏನು ಮಾಡಿಲ್ಲ, ಇವಾಗಲೇ ಮಾಡಿರೋದು ಅವನು. ಮತ್ತು ಇವಾಗ ಎಕ್ಸಾಮ್ ಬಂದಿದೆ ಅಂತ ಮೊನ್ನೆ ದಿವಸ ಹೋಯ್ತು, ಅದಕ್ಕೆ ಮುಂಚೆ ಲೀವ್ ಇತ್ತು, ನಿನ್ನೆ ಎಕ್ಸಾಮ್ ಇತ್ತು ಅಂತ ಓದ್ಲು ನಮ್ಮ ಮಗಳು, ಬಂದೇ ಇಲ್ಲಪ್ಪ.